ನಮಸ್ಕಾರ, ಅಶ್ವವೇಗ ನ್ಯೂಸ್ಗೆ ಸ್ವಾಗತ. ನಾನು ನಿರೀಕ್ಷಾ ನಾಗರಾಜ್. ಮೊದಲಿಗೆ ಈ ಕ್ಷಣದ ಹೆಡ್ಲೈನ್ಸ್. ಕೋರ್ಟ್ ಆದೇಶವಿದ್ದರೂ ಯಾವುದೇ ಸೌಲಭ್ಯ ನೀಡುತ್ತಿಲ್ಲ. ಸೆಂಟ್ರಲ್ ಜೈಲು ಸಿಬ್ಬಂದಿ ಮೇಲೆ ರೊಚ್ಚಿಗೆದ್ದ ಕಾಟೇರ. 64ನೇ ಸಿಸಿಎಚ್ ನ್ಯಾಯಾಲಯಕ್ಕೆ ದರ್ಶನ್ ಪರ ವಕೀಲರು ಅರ್ಜಿ. ನಟ ಅಂಬರೀಷ್ಗೂ ಕರ್ನಾಟಕ ರತ್ನ ನೀಡುವಂತೆ ಒತ್ತಾಯ. ಡಿಸಿಎಂ ಡಿಕೆಶಿ ಭೇಟಿಯಾಗಿ ಹಿರಿಯ ನಟಿ ತಾರಾ ಮನವಿ. ಹಿರಿಯ ಕಲಾವಿದರಿಗೆ ಗೌರವ ಸಲ್ಲಿಸಿ ಎಂದು ಪತ್ರ. ಬಂಗ್ಲೆಗುಡ್ಡ ಅರಣ್ಯ ಸುತ್ತಮುತ್ತ ಖಾಕಿ ರೌಂಡ್ಸ್. ಸ್ಥಳ ಮಹಜರು ಬಹುತೇಕ ನಾಳೆಗೆ ಮುಂದೂಡಿಕೆ. ಕುತೂಹಲಕ್ಕೆ ಕಾರಣವಾದ ಎಸ್ಐಟಿ ಅಧಿಕಾರಿಗಳ ನಡೆ. ಚಾಮರಾಜಪೇಟೆಯ ಶಂಕರಮಠ ಬಳಿಯ ಉದ್ಘಾಟನೆ ಶಿಲೆ ಧ್ವಂಸ. ರಾತ್ರೋರಾತ್ರಿ ಕಿಡಿಗೇಡಿಗಳಿಂದ ನಾಮಫಲಕ ವಿನಾಶ. ಆರೋಪಿಗಳ ವಿರುದ್ಧ ಸ್ಥಳೀಯರಿಂದ ಪೊಲೀಸರಿಗೆ ದೂರು. ಮೈಸೂರಿನಲ್ಲಿ ಅಕ್ರಮ ದರ್ಗಾ ನಿರ್ಮಾಣಕ್ಕೆ ಆಕ್ಷೇಪಣೆ. ಇದಕ್ಕೆಲ್ಲ ಪಾಲಿಕೆ ಆಯುಕ್ತ ತನ್ವೀರ್ ಶೇಖ್ ನೇರ ಕಾರಣ. ಬಿಜೆಪಿ ಶಾಸಕ ಟಿಎಸ್ ಶ್ರೀವತ್ಸ ಗಂಭೀರ ಆರೋಪ. ಹಿಂದಿ ದಿವಸ್ ಕಾರ್ಯಕ್ರಮದಲ್ಲಿ ಭಾರೀ ಹೈಡ್ರಾಮವೇ ಸೃಷ್ಟಿಯಾಗ್ತಾ ಇದೆ. ಕಾರ್ಯಕ್ರಮಕ್ಕೆ ಕರವೇ ಕಾರ್ಯಕರ್ತರಿಂದ ವಿರೋಧ ವ್ಯಕ್ತ ಆಗ್ತದೆ. ಬೆಂಗಳೂರಿನ ಗಾಂಧಿನಗರದಲ್ಲಿ ನಡೆದಂತಹ ಕಾರ್ಯಕ್ರಮ. ಗಾಂಧಿನಗರದಲ್ಲಿ ಕರವೇ ಮಹಿಳೆಯರಿಂದ ಗಲಾಟೆ ಆಗ್ತಾ ಇದೆ. ಬೆಂಗಳೂರಿನ ಗಾಂಧಿನಗರದಲ್ಲಿ ನಡೆದಂತಹ ಕಾರ್ಯಕ್ರಮ. ಗಾಂಧಿನಗರದಲ್ಲಿ ಕರವೇ ಮಹಿಳೆಯರಿಂದ ಗಲಾಟೆ ಆಗ್ತಾ ಇದೆ. ಕನ್ನಡ ಭಾಷೆ ಬಗ್ಗೆ ಕಾರ್ಯಕ್ರಮ ಮಾಡಿ ಎಂದು ಕಿಡಿಕಾರ್ತಾ ಇದ್ದಾರೆ. ರೈಲ್ವೆ ಇಲಾಖೆಯಿಂದ ನಡೆಯುತ್ತಿದ್ದಂತಹ ಕಾರ್ಯಕ್ರಮ ಇದು. ಇದು ಕನ್ನಡ ಭಾಷೆಗೆ ಅನ್ಯಾಯ ಅಂತ ಹೇಳಿ ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ. ಹಿಂದಿ ಬ್ಯಾನರ್ ಹರಿದು ಕಾರ್ಯಕರ್ತರು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಹಿಂದಿ ಭಾಷೆ ಕಾರ್ಯಕ್ರಮ ಮಾಡಬೇಡಿ ಅಂತ ಹೇಳಿ ಕಿಡಿಕಾರ್ತಾ ಇದ್ದಾರೆ. ಬ್ಯಾನರ್ ಕೀಳೋದನ್ನ ತಪ್ಪಿಸಲು ಕಾಕಿ ಹರಸಾಹಸವನ್ನ ಪಡ್ತಾ ಇದ್ದಾರೆ.
ಕರವೇ ನಾರಾಯಣಗೌಡ ಬಣದಿಂದ ಪ್ರತಿಭಟನೆ ಆಗ್ತಾ ಇರುವಂಥದ್ದು. ಇದು ಕರ್ನಾಟಕನ ಅಥವಾ ಬೇರೆ ರಾಜ್ಯನ? ಹಿಂದಿ ದಿವಸ್ ಮಾಡೋದಕ್ಕೆ ನಮ್ಮ ವಿರೋಧವಿದೆ. ಕರವೇ ಮಹಿಳಾ ಕಾರ್ಯಕರ್ತೆ ಸಹನಾ ಹೇಳಿಕೆಯನ್ನ ನೀಡಿದ್ದಾರೆ. ರಾಜ್ಯದಲ್ಲಿ ಕನ್ನಡ ನಮ್ಮ ಭಾಷೆ ಉಳಿಯಬೇಕು. ಪೊಲೀಸರು ಕೇಸ್ ಹಾಕಿದ್ರು ನಾವು ಕೇರ್ ಮಾಡಲ್ಲ. ಹಿಂದಿ ದಿವಸ್ ಕಾರ್ಯಕ್ರಮಕ್ಕೆ ಕರವೇ ಆಕ್ರೋಶ ವ್ಯಕ್ತವಾಗ್ತಿರುವಂಥದ್ದು. ಕರವೇ ಕಾರ್ಯಕರ್ತರನ್ನ ಪೊಲೀಸರು ಬಂಧಿಸಿದ್ದಾರೆ. ಮಹಿಳೆಯರನ್ನ ಬಂಧಿಸಿದ ಉಪ್ಪಾರಪೇಟೆ ಪೊಲೀಸರು. ಕರವೇ ನಾರಾಯಣಗೌಡ ಬಣದಿಂದ ಪ್ರತಿಭಟನೆ ಆಗ್ತಾ ಇದೆ. ಇದು ಕರ್ನಾಟಕನ ಅಥವಾ ಬೇರೆ ರಾಜ್ಯನ? ಇದರ ಬಗ್ಗೆ ಹೆಚ್ಚಿನ ಮಾಹಿತಿ ಕೊಡ್ತಾರೆ ನಮ್ಮ ಪ್ರತಿನಿಧಿ ಲಕ್ಷ್ಮಿ. ಲಕ್ಷ್ಮಿ, ಹಿಂದಿ ದಿವಸ್ ಕಾರ್ಯಕ್ರಮದಲ್ಲಿ ಭಾರೀ ಹೈಡ್ರಾಮಾ ನಡೆದಿರುವಂತದ್ದು. ಕಾರ್ಯಕ್ರಮಕ್ಕೆ ಕರವೇ ಕಾರ್ಯಕರ್ತರಿಂದ ವಿರೋಧ ವ್ಯಕ್ತ ಆಗ್ತಾ ಇದೆ. ಹಾಗಾದ್ರೆ ಯಾಕೆ ಆಗ್ತಾ ಇದೆ, ಏನಿದೆ ಇದ್ರ ಬಗ್ಗೆ ಹೆಚ್ಚಿನ ಡೀಟೇಲ್ಸ್?
ಎಸ್ ನಿರೀಕ್ಷಾ, ಹಿಂದಿ ಮತ್ತು ಕನ್ನಡ ವಿಚಾರವಾಗಿ ಬಂದಾಗ ಇದೇನು ಮೊದಲ ಬಾರಿ ಅಲ್ಲ, ಸಾಕಷ್ಟು ಬಾರಿಯೂ ಸಹ ಹಿಂದಿ ವಿಚಾರವಾಗಿ ಒಂದು ಪ್ರತಿಭಟನೆಯನ್ನ ನಡೆದಿರುವಂತದ್ದು. ಇದ್ರ ಜೊತೆಗೆ ನಾವು ನೋಡಿರ್ಬಹುದು, ಕರವೇಯಿಂದ ಸಹ ಸಾಕಷ್ಟು ಬಾರಿ ಪ್ರತಿಭಟನೆಗೆ ಮುಂದಾಗಿದ್ರು. ಈ ಹಿಂದೆ ಸಹ ಹಿಂದಿ ಭಾಷೆಯಲ್ಲಿ ಬೆಂಗಳೂರನ್ನ ಬೈದಿರುವಂತಹ ವಿಚಾರ ಸಹ ಬೆಳಕಿಗೆ ಬಂದಿತ್ತು. ಆಗ ಕ್ಷಮೆಯನ್ನ ಯಾಚಿಸಿ ಮತ್ತೆ ಏನು ನಾನು ಬೆಂಗಳೂರಲ್ಲಿ ಬದುಕಬೇಕು ಅನ್ನುವಂಥದ್ದನ್ನ ನಾವು ಇವೆಲ್ಲವನ್ನ ನೋಡಿದ್ವಿ. ಆದ್ರೆ ಇವತ್ತು ನಮ್ಮ ರಾಜ್ಯದಲ್ಲಿ ರೈಲ್ವೆ ಇಲಾಖೆ ವತಿಯಿಂದಲೇ ಇವತ್ತು ನಗರದಲ್ಲಿ ಹಿಂದಿ ದಿವಸ ಕಾರ್ಯಕ್ರಮವನ್ನ ಕದ್ದು ಮುಚ್ಚಾಗಿ ಮಾಡ್ತಾ ಇರುವಂತದ್ದು ಈಗ ಬೆಳಕಿಗೆ ಬಂದಿರುವಂತದ್ದು. ಯಾವುದೇ ರೀತಿಯಾದಂತಹ ಮಾಹಿತಿಯನ್ನ ತಿಳಿಸದೆ ಕಾರ್ಯಕ್ರಮವನ್ನ ಮಾಡ್ತಾ ಇದ್ರು. ಇದು ಕರವೇ ಏನು ಕರ್ನಾಟಕ ರಕ್ಷಣಾ ವೇದಿಕೆ ಕಾರ್ಯಕರ್ತರಿಗೆ ಗೊತ್ತಾದ ಬಳಿಕ ಆ ಜಾಗಕ್ಕೆ ಹೋಗಿ ಪ್ರತಿಭಟನೆ ಮಾಡಿ ಮತ್ತೆ ಆ ಕಾರ್ಯಕ್ರಮವನ್ನ ಸಂಪೂರ್ಣವಾಗಿ ಹಾಳು ಮಾಡಿರುವಂತದ್ದು ಈಗ ಕಂಡು ಬರ್ತಾ ಇರುವಂತಹದ್ದು. ಹಿಂದಿ ದಿವಸವನ್ನ ಮಾಡಿರುವಂತಹದ್ದು. ಗಾಂಧಿನಗರದ ಬಳಿ ಇರುವಂತಹ ದೇಸಿ ಮಸಾಲ ಎಂಬ ಖಾಸಗಿ ಹೋಟೆಲ್ ನಲ್ಲಿ ಕಾರ್ಯಕ್ರಮವನ್ನ ಹಮ್ಮಿಕೊಂಡು ಕಾರ್ಯಕ್ರಮ ಮಾಡ್ತಾ ಇದ್ರು. ಈ ಕಾರ್ಯಕ್ರಮದ ವಿಚಾರ ಯಾವಾಗ ಕರವೇಗೆ ಗೊತ್ತಾಯ್ತು, ಆಗ ಮಹಿಳೆಯರು ಅಲ್ಲಿಗೆ ಆಗಮಿಸಿ ಒಂದ್ ರೀತಿಯಲ್ಲಿ ಪ್ರೊಟೆಸ್ಟ್ ಅನ್ನ ಮಾಡೋದಕ್ಕೆ ಮುಂದಾಗ್ತಾರೆ, ಬ್ಯಾನರ್ ಅನ್ನ ಹರಿತಾರೆ. ಜೊತೆಗೆ ಅಲ್ಲಿ ಇತರರಿಗೆ ಕೊಡ್ಬೇಕಾಗಿರುವಂತಹ ಶೀಲ್ಡ್ ಗಳನ್ನ ಇಟ್ಟಿದ್ರು, ಅದನ್ನ ಸಹ ಸಂಪೂರ್ಣವಾಗಿ ಧ್ವಂಸ ಮಾಡಿರುವಂತದ್ದು ಈಗ ನಮ್ಗೆ ಕಂಡು ಬಂದಿರುವಂತದ್ದು. ಬಳಿಕ ಅಲ್ಲಿರುವಂತಹ ಕಾರ್ಯಕರ್ತರು ಏನ್ ಮಾಡ್ತಾರೆ, ಹೋರಾಟಕ್ಕೆ ಮುಂದಾಗ್ತಾರೆ. ಇದನ್ನ ಗಮನಿಸಿದಂತಹ ಉಪ್ಪಾರಪೇಟೆ ಪೊಲೀಸರು ಸಹ ಸ್ಥಳಕ್ಕೆ ಆಗಮಿಸಿ ಅವ್ರನ್ನ ಬಂಧನ ಮಾಡಿರುವಂತದ್ದು. ಸದ್ಯಕ್ಕೆ ಈಗ ಎಲ್ಲಾ ಮಹಿಳಾ ಕಾರ್ಯಕರ್ತರನ್ನ ಬಂಧನ ಮಾಡಿ ಪೊಲೀಸ್ ಸ್ಟೇಷನ್ ಅಲ್ಲಿ ವಿಚಾರಣೆಯನ್ನ ನಡೆಸ್ತಾ ಇರುವಂತದ್ದು.
ಜೊತೆಗೆ ಈ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಇಲ್ಲ. ಯಾವ ಕಾರಣಕ್ಕಾಗಿ ಈ ರೀತಿಯಾಗಿ ಹಿಂದಿ ದಿವಸ ಕಾರ್ಯಕ್ರಮವನ್ನ ಹೇಳ್ದೆ ಕೇಳದೆ ಮಾಡ್ತಾ ಇದ್ರು ಅನ್ನುವಂಥದ್ದು ಮಾಹಿತಿ ಈಗ ಸದ್ಯಕ್ಕೆ ಹೊರಬರ್ಬೇಕಾಗಿರುವಂತಹದ್ದು. ನಿರೀಕ್ಷಾ.
Thank you Lakshmi ನಿಮ್ಮೆಲ್ಲ ಮಾಹಿತಿಗಾಗಿ. ಮೈಸೂರಿನಲ್ಲಿ ಮತ್ತೊಂದು ಧರ್ಮದಂಗಲ್. ದಸರಾ ವೇಳೆಯಲ್ಲಿ ಮತ್ತೊಂದು ಧರ್ಮದಂಗಲ್. ದರ್ಗಾ ನಿರ್ಮಾಣದ ಬಗ್ಗೆ ಪರ ವಿರೋಧದ ಚರ್ಚೆ ಆಗ್ತಾ ಇದೆ. ಮೈಸೂರಿನ ಗಾಡಿ ಚೌಕದ ಬಳಿ ದರ್ಗಾ ನಿರ್ಮಾಣ. ದಸರಾ ವೇಳೆಯಲ್ಲಿ ಮತ್ತೊಂದು ಧರ್ಮ ದಂಗಲ್ ಆಗ್ತಾ ಇರುವಂತದ್ದು. ದರ್ಗಾ ನಿರ್ಮಾಣದ ಬಗ್ಗೆ ಪರ ವಿರೋಧದ ಚರ್ಚೆ ಆಗ್ತಾ ಇದೆ. ಮೈಸೂರಿನ ಗಾಡಿ ಚೌಕದ ಬಳಿ ದರ್ಗಾ ನಿರ್ಮಾಣವಾಗುವಂತಹ ಸುದ್ದಿ. ಉದ್ಯಾನವನದ ಜಾಗದಲ್ಲಿ ದರ್ಗಾ ನಿರ್ಮಾಣವಾಗುತ್ತೆ. ಸಾರ್ವಜನಿಕರಿಂದ ಹಲವು ಆಕ್ಷೇಪಣೆ ಅರ್ಜಿ ಕೂಡ ಸಲ್ಲಿಕೆ ಆಗಿರುವಂತಹದ್ದು. ಮೈಸೂರಿನಲ್ಲಿ ಮತ್ತೊಂದು ಧರ್ಮ ದಂಗಲ್ ಶುರುವಾಗಿರುವಂಥದ್ದು.
ಏನಿದೆ, ತಾವು ಶಾಸಕರು ಬಂದಿದ್ದೀರಾ, ಇವರು ಬಂದವ್ರೆ, ನಮ್ಮ ಮಾಜಿ ಕಾರ್ಪೊರೇಟರು ನಮ್ಮ ಶಿವಕುಮಾರ್ ಅಣ್ಣ ಬಂದಿದ್ದಾರೆ.
ಸ್ವಲ್ಪ ಸೈಡ್ ಅಣ್ಣ, ಅಣ್ಣ ಸ್ವಲ್ಪ ಸೈಡ್ ಅಣ್ಣ, ಅಣ್ಣ ಸ್ವಲ್ಪ ಸೈಡ್,
ನಾನೇನಂದ್ರೆ ಜನಗಳಿಗೆ ತಪ್ಪು ಮಾಹಿತಿ ಬೇಡ, ಈ ಜಾಗ ಇದು ಅದು ಅಂತ ಅಲ್ಲ.
ಸ್ವಲ್ಪ ಹಿಂದೆ ಅಣ್ಣ.
ತಾವು 5 ನಿಮಿಷ ಬಂದು ಕೂತ್ಕೊಂಡ್ರೆ ನಾನೆಲ್ಲ ದಾಖಲಾತಿ ತಮ್ಗೆ ಇವಾಗ.
ಅದಕ್ಕೆ ಆಫೀಸರ್ ಬಂದು ಒಟ್ಟಿಗೆ ಸೇರ್ಕೊಂಡ್ಬಿಡೋಣ.
Okay sir, okay sir,
ಅವರು ಎಸಿನೂ ಇದಾರೆ ಇಲ್ಲಿ, ಕೆಳಗಡೆನೆ ಕೂತ್ಕೊಂಡ್ಬಿಡೋಣ.
ಹೌದು ಹೌದು,
okay okay ಅಣ್ಣ, ತಪ್ಪು ಮಾಹಿತಿ ಬೇಡ ಅಂತ.
ಯಾಕಂದ್ರೆ ಇದು ನಾವು ಹಿಂದೂ ಮುಸ್ಲಿಮು ಒಟ್ಟಾಗಿ ಹೋಗ್ತಾ ಇರೋ ಜಾಗ ಇದು.
ಹೌದು
ಈ ಜಾಗದಲ್ಲಿ ಯಾವ್ದೋ ಬೇಡದಿರೋ ಕಾರಣಕ್ಕೆ ನೀವೇ ಇವ್ರನ್ನ ಗೆಲ್ಸಿದ್ದೀರಿ, ನೀವೇ ಇವ್ರನ್ನ ಗೆಲ್ಸಿದ್ದೀರಿ ಅಂತಂದ್ರೆ ಹಿಂದೂ ಮುಸ್ಲಿಂ ಅಂತ ಅಲ್ಲ ಇದು.
ಹೌದೌದೌದೌದು, ಏನು ಬೇಡ,
ಒಟ್ಟು ಜಾಗ ಆಕ್ರಮಣ ಇದ್ರದ್ದೇನಿದೆ ನೋಡೋಣ.
ಒಂದೊಳ್ಳೆ ಸಂದೇಶ ಹೋಗ್ಲಿ ಅಂತ ಸಾಹೇಬ್ರೆ, ಅಷ್ಟೇ, ಇನ್ನೇನಿಲ್ಲ.
Sure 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 sure.
ಒಳ್ಳೆ ಸಂದೇಶ ಹೋಗ್ಲಿ, ತಪ್ಪು ಮಾಹಿತಿ ಬೇಡ. ದಾಖಲಾತಿ ಮೇಲೆ ನಾವು ಕೂತ್ಕೊಂಡು ಡಿಸ್ಕಷನ್ ಮಾಡೋಣ.
ಹೌದು ಹೌದು.
ಒಂದು 5 ಮಿನಿಟ್ಸ್ ಅಧಿಕಾರಿಗಳನ್ನು ಬಂದ್ಮೇಲೆ ಮಾಡೋಣ.
ಓಯ್.
ಏನಿದೆ, ತಾವು ಶಾಸಕರು ಬಂದಿದ್ದೀರಾ, ಇವರು ಬಂದವ್ರೆ, ನಮ್ಮ ಮಾಜಿ ಕಾರ್ಪೊರೇಟರು ನಮ್ಮ ಶಿವಕುಮಾರ್ ಅಣ್ಣ ಬಂದಿದ್ದಾರೆ.
ಸ್ವಲ್ಪ ಸೈಡ್ ಅಣ್ಣ, ಅಣ್ಣ ಸ್ವಲ್ಪ ಸೈಡ್ ಅಣ್ಣ, ಅಣ್ಣ ಸ್ವಲ್ಪ ಸೈಡ್,
ನಾನೇನಂದ್ರೆ ಜನಗಳಿಗೆ ತಪ್ಪು ಮಾಹಿತಿ ಬೇಡ, ಈ ಜಾಗ ಇದು ಅದು ಅಂತ ಅಲ್ಲ.
ಸ್ವಲ್ಪ ಹಿಂದೆ ಅಣ್ಣ.
ತಾವು 5 ನಿಮಿಷ ಬಂದು ಕೂತ್ಕೊಂಡ್ರೆ ನಾನೆಲ್ಲ ದಾಖಲೆ.
ಇದೇ ವಿಷಯಕ್ಕೆ ಸಂಬಂಧಪಟ್ಟಂತೆ ನಮ್ಮ ಪ್ರತಿನಿಧಿ ಸಂದೀಪ್ ವಾಕ್ತೃವನ್ನು ನಡೆಸಿದ್ದಾರೆ, ನೋಡ್ಕೊಂಡು ಬರೋಣ ಬನ್ನಿ.
ದಸರಾ ಉದ್ಘಾಟಕರ ವಿಚಾರದ ಧರ್ಮ ದಂಗಲ್ ಬಳಿಕ ಮೈಸೂರು ನಗರ ಮತ್ತೊಂದು ಧರ್ಮ ದಂಗಲ್ಗೆ ಏನಾದ್ರು ಕಾರಣ ಆಗ್ತಿದೆಯಾ ಅನ್ನುವಂತ ಒಂದಷ್ಟು ಪ್ರಶ್ನೆಗಳು ಕೂಡ ಇರ್ತಕ್ಕಂತಹದ್ದು. ಇದಕ್ಕೆ ಕಾರಣ ಇಷ್ಟೇ ಅಂದ್ರೆ ಮೈಸೂರು ನಗರದ ನಂಜುಮಾಳಿಗೆ ಸಮೀಪ ಇರ್ತಕ್ಕಂಥ ಗಾಡಿ ಚೌಕದ ಒಂದು ದರ್ಗಾ ಇದೀಗ ಈ ರೀತಿಯ ಒಂದು ಏನು ಧರ್ಮ ದಂಗಲ್ಗೆ ಎದುರಾಗುತ್ತೆ ಅನ್ನುವಂಥ ನಿಟ್ಟಿನಲ್ಲಿ ಒಂದಷ್ಟು ಪ್ರಶ್ನೆಗಳನ್ನ ಹುಟ್ಟಿ ಹಾಕಿರ್ತಕ್ಕಂಥದ್ದು. ಎಸ್, ನಾನೀಗ ನಿಮ್ಗೆ ದೃಶ್ಯಗಳಲ್ಲಿ ತೋರಿಸ್ತಾ ಹೋಗ್ತೇನೆ. ಇದೇ ಆ ದರ್ಗಾ ಅಂದ್ರೆ ಮೈಸೂರಿನ ಅಗ್ರಹಾರದ ಸಮೀಪ ಇರ್ತಕ್ಕಂಥ ಅಗ್ರಹಾರ ಹಾಗೂ ನಂಜುಮಾಳಿಗೆ ಮಧ್ಯಭಾಗದಲ್ಲಿ ಬರ್ತಕ್ಕಂಥ ಈ ಒಂದು ಗಾಡಿ ಚೌಕದಲ್ಲಿ ಇರ್ತಕ್ಕಂಥ ಹಜರತ್ ಸೈಯದ್ ದಿಲ್ಬರ್ ಶಾ ವಲಿ ಎನ್ನುವಂತಹ ದರ್ಗಾ ಏನಿದೆ, ಈ ದರ್ಗಾ ಈ ರೀತಿಯ ಒಂದು ಪ್ರಶ್ನೆಗಳಿಗೆ ಈಗ ಕಾರಣ ಆಗಿರ್ತಕ್ಕಂಥದ್ದಂದ್ರೆ ಈಗ ಇಲ್ಲಿ ದರ್ಗಾವನ್ನು ನಿರ್ಮಾಣ ಮಾಡ್ಲಿಕ್ಕೆ ಇವರು ಈ ಒಂದು ಏನೋ ದರ್ಗಾದ ಆಡಳಿತ ಮಂಡಳಿ ಏನಿತ್ತು, ಆ ಆಡಳಿತ ಮಂಡಳಿ ಒಂದು ಕಾರ್ಪೊರೇಷನ್ಗೆ ಒಂದು ಅರ್ಜಿಯನ್ನು ಹಾಕ್ತಾರೆ. ಅರ್ಜಿಯನ್ನು ಹಾಕಿದಂತ ಸಂದರ್ಭದಲ್ಲಿ ಪಾಲಿಕೆಯವರು ಕೂಡ ಇದಕ್ಕೆ ಬೇಕಾದ ಆಕ್ಷೇಪಣೆಗಳಿದ್ದಲ್ಲಿ ಸಲ್ಲಿಸಬಹುದು ಅಂತ ಹೇಳಿ ಒಂದು ಏನೋ ಆಕ್ಷೇಪಣೆಗಳಿಗೆ ಸಾರ್ವಜನಿಕ ಪ್ರಕಟಣೆಯನ್ನು ಕೂಡ ಹೊರಡಿಸಲಾಗುತ್ತೆ. ಇದೀಗ ಇದೇ ಸಾರ್ವಜನಿಕ ಪ್ರಕಟಣೆಯಿಂದ ಇದೀಗ ಸಾಕಷ್ಟು ಆಕ್ಷೇಪಣೆಗಳು ಸಾರ್ವಜನಿಕರ ಕಡೆಯಿಂದ ಬಂದಿರತಕ್ಕಂಥದ್ದಂದ್ರೆ ಏನು ಈ ಸದರಿ ದರ್ಗಾ ಏನಿದೆ, ಈ ದರ್ಗಾ ಹಿಂದೆ ಸಾರ್ವಜನಿಕ ಪಾರ್ಕ್ ಆಗಿತ್ತು ಅನ್ನುವಂತ ಇದು ಮೂಲ ದಾಖಲಾತಿಗಳೊಂದಿಗೆ ಕೆಲ ಸಾರ್ವಜನಿಕರು ಒಂದು ಅರ್ಜಿಗಳನ್ನ ಸಲ್ಲಿಸಿರ್ತಕ್ಕಂತಹದ್ದು. ಅಂದ್ರೆ ಈಗ ಹಿಂದೆ ಪಾರ್ಕ್ ಇತ್ತು, ಈ ಪಾರ್ಕ್ ಜಾಗದಲ್ಲಿ ಈಗ ದರ್ಗಾ ನಿರ್ಮಾಣ ಮಾಡಲಾಗ್ತಿದೆ. ಈ ಒಂದು ದರ್ಗಾವನ್ನ ನಿರ್ಮಾಣ ಮಾಡ್ಲಿಕ್ಕೆ ಅನುಮತಿಯನ್ನ ಕೊಡಬಾರ್ದು ಅನ್ನುವಂಥ ನಿಟ್ಟಿನಲ್ಲಿ ಒಂದಷ್ಟು ಆಕ್ಷೇಪಣೆಗಳನ್ನ ಕೂಡ ಸಲ್ಲಿಸಿರ್ತಕ್ಕಂತಹದ್ದು. ಒಂದು ಕಡೆ ಮುಸ್ಲಿಂ ಮುಖಂಡರುಗಳು ಕೂಡ ಹೇಳ್ತಕ್ಕಂಥದ್ದು, ಹಿಂದಿನಿಂದಲೂ ಕೂಡ ಇಲ್ಲಿ ಸಣ್ಣದಾಗಿ ದರ್ಗಾ ಇತ್ತು, ಇದೀಗ ಅದನ್ನ ಒಂದು ಸುಸಜ್ಜಿತವಾಗಿ ನಿರ್ಮಾಣ ಮಾಡುವಂತ ನಿಟ್ಟಿನಲ್ಲಿ ನಾವು ಮುಂದಾಗಿದ್ದೇವೆ, ನಮ್ಮ ಬಳಿಯೂ ಕೂಡ ದಾಖಲೆಗಳಿವೆ, ಈ ಒಂದು ಜಾಗ ವಕ್ಫ್ಗೆ ಸೇರಿದ್ದು ಅನ್ನುವಂಥ ನಿಟ್ಟಿನಲ್ಲಿ ಅವರ ವಾದ ಕೂಡ ಮುಂದಾಗಿರ್ತಕ್ಕಂತಹದ್ದು. ಈಗ ನೀವು ದೃಶ್ಯಗಳಲ್ಲಿ ಗಮನಿಸ್ತಾ ಇರ್ಬೋದು, ಸುಮಾರು ಹಿಂದಿನಿಂದಲೂ ಕೂಡ ಈ ಒಂದು ದರ್ಗಾ ಸಣ್ಣ ಪ್ರಮಾಣದಲ್ಲಿ ಒಂದು ಚಿಕ್ಕ ಒಂದು ಮನೆಯ ಮಾದರಿನಲ್ಲಿ ಇತ್ತು. ಇದೀಗ ಸುತ್ತ ಒಂದು ಏನೋ ಒಂದು ಅದನ್ನ ದರ್ಗಾವನ್ನ ಅಭಿವೃದ್ಧಿ ಮಾಡ್ಲಿಕ್ಕಾಗಿ ಸುತ್ತ ಬೇಸ್ಮೆಂಟ್ ಅನ್ನ ಕೂಡ ಈಗಾಗಲೇ ಬಿಲ್ಡಿ ಮಾಡಿ ಆ ಪಿಲ್ಲರ್ಗಳನ್ನ ಕೂಡ ನಿಲ್ಲಿಸಿರ್ತಕ್ಕಂತಹದ್ದು. ಈ ಸಂದರ್ಭದಲ್ಲಿ ಈ ರೀತಿಯ ಒಂದು ಆಕ್ಷೇಪಣಾ ಪತ್ರಗಳು ಅಂದ್ರೆ ಹಿಂದೆ ಸಾರ್ವಜನಿಕರು ಸಲ್ಲಿಸಿರ್ತಕ್ಕಂಥ ಈ ನಿಟ್ಟಿನಲ್ಲಿ ಇದೊಂದು ಉದ್ಯಾನವನ ಆಗಿತ್ತು. ಈ ಉದ್ಯಾನವನ ಈಗ ಸದ್ಯಕ್ಕೆ ಗ್ಯಾರೇಜ್ಗಳಾಗಿ ಮಾರ್ಪಾಡಾಗಿರ್ತಕ್ಕಂಥದ್ದು ನೀವು ದೃಶ್ಯಗಳಲ್ಲಿ ಗಮನಿಸಬಹುದು. ದರ್ಗಾಗೆ ಹೊಂದಿಕೊಂಡಂತೆ ಸಾಕಷ್ಟು ಆಟೋ ಗ್ಯಾರೇಜ್ಗಳು ಹಾಗೂ ಕಾರ್ನ ಗ್ಯಾರೇಜ್ಗಳು ಕೂಡ ಇಲ್ಲಿ ಮಾರ್ಪಾಡಾಗಿರ್ತಕ್ಕಂಥದ್ದು. ಈ ಹಿನ್ನೆಲೆಯಲ್ಲಿ ಇಲ್ಲಿ ಯಾವುದೇ ಕಾರಣಕ್ಕೂ ಕೂಡ ದರ್ಗಾವನ್ನು ನಿರ್ಮಾಣ ಮಾಡಲಿಕ್ಕೆ ಬಿಡಬಾರ್ದು ಮತ್ತು ಸಾರ್ವಜನಿಕ ಉದ್ಯಾನವನಾಗಿ ಮುಂದುವರಿಸಬೇಕು ಅನ್ನುವಂಥ ನಿಟ್ಟಿನಲ್ಲಿ ಸಾರ್ವಜನಿಕರು ಆಕ್ಷೇಪಣಾ ಅರ್ಜಿಗಳನ್ನ ಕೂಡ ಸಲ್ಲಿಸ್ತಾ ಇರ್ತಕ್ಕಂತಹದ್ದು. ಈ ಹಿನ್ನೆಲೆಯಲ್ಲಿ ಈ ಒಂದು ವಿಚಾರವನ್ನ, ಈ ಸೂಕ್ಷ್ಮ ವಿಚಾರವನ್ನ ಪಾಲಿಕೆ ಯಾವ ರೀತಿ ಒಂದು ತೆಗೆದುಕೊಳ್ಳುತ್ತೆ ಅನ್ನುವಂಥದ್ದನ್ನ ಕಾದಷ್ಟೇ ನೋಡ್ಬೇಕಾಗಿದೆ. ಅಂದ್ರೆ ಈಗಾಗಲೇ ದಸರಾ ವಿಚಾರದಲ್ಲಿ ಸರ್ಕಾರ ಒಂದು ವಿವಾದವನ್ನ, ಧರ್ಮ ದಂಗಲ್ ವಿವಾದವನ್ನ ಮೈ ಮೇಲೆ ಎಳೆದುಕೊಂಡಿತ್ತು. ಇದಾದ ನಂತರದಲ್ಲಿ ಈ ವಿಚಾರದಲ್ಲೂ ಕೂಡ ಮೈಸೂರು ನಗರಕ್ಕೆ, ಅದರಲ್ಲೂ ಕೂಡ ಸಿಎಂ ಅವರ ತವರು ಜಿಲ್ಲೆ ಆಗಿರ್ತಕ್ಕಂಥ ಈ ಮೈಸೂರಿನಲ್ಲಿ ಮತ್ತೊಂದು ಧರ್ಮ ದಂಗಲ್ ಶುರುವಾಗುತ್ತಾ ಅನ್ನುವಂಥ ಪ್ರಶ್ನೆಗಳು ಕೂಡ ಈಗ ಇರ್ತಕ್ಕಂಥದ್ದು. ಕ್ಯಾಮ್ರಾ ಪರ್ಸನ್ ವಿನಯ್ ಜೊತೆ ಸಂದೀಪ್ ಕುಮಾರ್, Ashwaveega News, ಮೈಸೂರು.
ಮೈಸೂರಿನಲ್ಲಿ ಅಕ್ರಮ ದರ್ಗಾ ಕಟ್ಟಲು ಮುಂದಾಗಿದ್ದಾರೆ.
ಇದಕ್ಕೆ ಪಾಲಿಕೆ ಆಯುಕ್ತ ತನ್ವೀರ್ ಶೇಖ್ ಆಸೀಸ್ ನೇರ ಕಾರಣ. ಮೈಸೂರಿನಲ್ಲಿ ಬಿಜೆಪಿ ಶಾಸಕ ಟಿಎಸ್ ಶ್ರೀವತ್ಸ ಗಂಭೀರ ಆರೋಪವನ್ನ ಮಾಡಿದ್ದಾರೆ. ಕೆಆರ್ ಮೊಹಲ್ಲಾದ ಗಾಡಿ ಚೌಕದ ದರ್ಗಾ ಕಟ್ಟಡಕ್ಕೆ ಆಕ್ಷೇಪಣೆಗಳಿದ್ದರೆ 15 ದಿನಗಳಲ್ಲಿ ಸಲ್ಲಿಸಿ ಅಂತ ಹೇಳಿ ಹೇಳಿದ್ದಾರೆ. ನೋಟಿಫಿಕೇಶನ್ ಆದ್ಮೇಲೆ ಆ ಜಾಗದಲ್ಲಿ ನಾಮಫಲಕ ಹಾಕಬೇಕು. ನಾಮಫಲಕ ಹಾಕಿಲ್ಲ, ನೋಟಿಫಿಕೇಶನ್ ಜಾಹೀರಾತನ್ನು ಕೊಟ್ಟಿದ್ದಾರೆ. ಯಾವುದೇ ಅನುಮತಿ ಇಲ್ಲದೆ ಅನಧಿಕೃತ ಕಟ್ಟಡವನ್ನ ಕಟ್ಟಿದ್ದಾರೆ. ಮುಸ್ಲಿಂ ಟ್ರಸ್ಟ್ಗೆ ಖಾತೆ ಮಾಡಲು ನಗರ ಪಾಲಿಕೆ ಮುಂದಾಗಿರುವಂಥದ್ದು.
ಈ ಜಾತಿ ಗಣತಿಯ ವಿಚಾರವಾಗಿ ಅನ್ನೋದು ನಮ್ಮೆಲ್ರಿಗೂ ಗೊತ್ತಿದ್ದಂಥ ವಿಚಾರ. ಆದರೆ ಇವತ್ತು ಹೈಕಮಾಂಡು CM ಸಿದ್ದರಾಮಯ್ಯನವರ ಪರವಾಗಿ ನಿಂತಿಲ್ಲ. ಯಾವ OBC ನಾಯಕ ನಾನು ರಾಜ್ಯದಲ್ಲಿ ಹಿಂದುಳಿದ ವರ್ಗದ ಚಾಂಪಿಯನ್ ಅಂತ ಹೇಳಿದ್ದಂಥ ಮುಖ್ಯಮಂತ್ರಿಗಳ ಮಾತಿಗೇನೆ ಇವತ್ತು ಬೆಲೆ ಕೊಡದೆ 12-13 ಜನ ಸಚಿವರು ಯಾವ ಪ್ರಬಲ.
ಮೈಸೂರಿನಲ್ಲಿ ಅಕ್ರಮ ದರ್ಗಾ ಕಟ್ಟಲು ಮುಂದಾಗಿದ್ದಾರೆ. ಇದಕ್ಕೆ ಪಾಲಿಕೆ ಆಯುಕ್ತ ತನ್ವೀರ್ ಶೇಖ್ ಆಸೀಸ್ ನೇರನ ಕಾರಣ ಅಂತ ಹೇಳ್ತಿದ್ದಾರೆ. ಮೈಸೂರಿನಲ್ಲಿ ಬಿಜೆಪಿ ಶಾಸಕ ಟಿಎಸ್ ಶ್ರೀವತ್ಸ ಗಂಭೀರ ಆರೋಪವನ್ನ ಮಾಡಿದ್ದಾರೆ. ಪಾಲಿಕೆ ಕೋಮು ಸೌಹಾರ್ದತೆ ಹಾಳಾಗುವಂತೆ ಮಾಡ್ತಾ ಇದೆ, ಕೂಡಲೇ ಕಟ್ಟಡ ಕಾಮಗಾರಿಯನ್ನ ನಿಲ್ಲಿಸಬೇಕು ಅಂತ ಹೇಳಿ ಶ್ರೀವತ್ಸ ಅವರು ಹೇಳ್ತಿರುವಂತದ್ದು. ಮೈಸೂರಿನಲ್ಲಿ ಅಕ್ರಮ ದರ್ಗಾ ಕಟ್ಟಲು ಮುಂದಾಗ್ತಾ ಇದ್ದಾರೆ. ಇದಕ್ಕೆ ಪಾಲಿಕೆ ಆಯುಕ್ತ ತನ್ವೀರ್ ಶೇಖ್ ಆಸೀಸ್ ನೇರ ಕಾರಣವಾಗಿರುವಂಥದ್ದು. ಮೈಸೂರಿನಲ್ಲಿ ಬಿಜೆಪಿ ಶಾಸಕ ಟಿಎಸ್ ಶ್ರೀವತ್ಸ ಗಂಭೀರ ಆರೋಪವನ್ನ ಮಾಡಿದ್ದಾರೆ. ಪಾಲಿಕೆ ಕೋಮು ಸೌಹಾರ್ದತೆ ಹಾಳಾಗುತ್ತೆ, ಕೂಡಲೇ ಕಟ್ಟಡ ಕಾಮಗಾರಿಯನ್ನ ನಿಲ್ಲಿಸಬೇಕು ಅಂತ ಹೇಳಿ ಶ್ರೀವತ್ಸ ಅವರು ಹೇಳ್ತಿರುವಂಥದ್ದು. ಅಕ್ರಮ ದರ್ಗಾ ಕಟ್ಟಲು ಮುಂದಾಗ್ತಾ ಇದ್ದಾರೆ. ಇದಕ್ಕೆ ಪಾಲಿಕೆ ಆಯುಕ್ತ ತನ್ವೀರ್ ಶೇಖ್ ನೇರ ಕಾರಣ ಆಗಿದ್ದಾರೆ. ಶಂಕರಮಠದ ಬಳಿಯ ಶಂಕುಸ್ಥಾಪನೆ ಶಿಲೆ ಧ್ವಂಸ. ಉದ್ಘಾಟನೆ ಶಿಲೆ ಧ್ವಂಸಗೊಳಿಸಿದ ಕಿಡಿಗೇಡಿಗಳು. ರಾತ್ರೋರಾತ್ರಿ ಸರ್ಕಲ್ನಲ್ಲಿದ್ದ ನಾಮಫಲಕ ಶಿಲೆ ಧ್ವಂಸ ಆಗಿರುವಂತಹದ್ದು. ಬೆಂಗಳೂರಿನ ಚಾಮರಾಜಪೇಟೆ ಬಳಿ ಇರುವಂತಹ ಶಂಕರಪುರ ಸ್ಟೇಷನ್ ಕೂಗಳತೆ ದೂರದಲ್ಲಿರುವಂತಹ ಸರ್ಕಲ್ ಸರ್ಕಾರದಿಂದ ವೆಚ್ಚದಿಂದ ನಿರ್ಮಾಣವಾಗಿರುವಂತಹ ನಾಮಫಲಕ ಶಿಲೆ ಇದು. ಬೆಂಗಳೂರಿನ ಚಾಮರಾಜಪೇಟೆ ಬಳಿ ಇರುವಂತಹದ್ದು ಶಂಕರಪುರ ಸ್ಟೇಷನ್ ಕೂಗಳತೆ ದೂರದಲ್ಲಿರುವಂತಹ ಸರ್ಕಲ್, ಸರ್ಕಾರದ ವೆಚ್ಚದಿಂದ ನಿರ್ಮಾಣವಾಗಿರುವಂತಹ ನಾಮಫಲಕ ಶಿಲೆ ಇದು. ಉದ್ಘಾಟನೆ ಧ್ವಂಸದ ಬಗ್ಗೆ ಸ್ಥಳೀಯರಿಂದ ದೂರು ದಾಖಲಾಗಿರುವಂಥದ್ದು. ಶಂಕರ ಮಠದ ಬಳಿಯ ಶಂಕುಸ್ಥಾಪನೆ ಶಿಲೆ ಧ್ವಂಸ ಆಗಿರುವಂಥದ್ದು.
ರಾತ್ರೋರಾತ್ರಿ ಸರ್ಕಲ್ನಲ್ಲಿದ್ದಂತಹ ನಾಮಫಲಕ ಶಿಲೆ ಧ್ವಂಸ ಆಗಿದೆ. ಬೆಂಗಳೂರಿನ ಚಾಮರಾಜಪೇಟೆ ಬಳಿ ಆಗಿರುವಂಥದ್ದು. ಶಂಕರಮಠದ ಬಳಿಯ ಶಂಕುಸ್ಥಾಪನೆ ಶಿಲೆ ಧ್ವಂಸ ಆಗಿರುವಂಥದ್ದು. ಉದ್ಘಾಟನೆ ಶಿಲೆಯನ್ನ ಕಿಡಿಗೇಡಿಗಳು ಧ್ವಂಸಗೊಳಿಸಿದ್ದಾರೆ. ಧ್ವಂಸದ ಬಗ್ಗೆ ಸ್ಥಳೀಯರಿಂದ ದೂರು ದಾಖಲಾಗಿರುವಂಥದ್ದು. ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಕೊಡ್ತಾರೆ ನಮ್ಮ ಪ್ರತಿನಿಧಿ ಮಹೇಶ್. ಮಹೇಶ್, ಶಂಕರಮಠದ ಬಳಿಯ ಶಂಕುಸ್ಥಾಪನೆ ಶಿಲೆಯನ್ನ ಧ್ವಂಸಗೊಳಿಸಿದ್ದಾರೆ ಕಿಡಿಗೇಡಿಗಳು. ಹಾಗಾದ್ರೆ ಯಾರಿದನ್ನ ಮಾಡಿದ್ದು? ಇದ್ರ ಬಗ್ಗೆ ಏನಿದೆ ಹೆಚ್ಚಿನ ಡೀಟೇಲ್ಸ್?
ಎಸ್ ನಿರೀಕ್ಷೆ, ಈಗಾಗಲೇ ನೋಡಬಹುದು, ಎಲ್ಲೋ ಒಂದ್ ಕಡೆ ಕಿರಿಕಿರಿಗಳು ದಿನನಿತ್ಯ ಒಂದಲ್ಲ ಒಂದು ರೀತಿಯಲ್ಲಿ ದೊಡ್ಡ ಮಟ್ಟದಲ್ಲಿ ಸರ್ಕಾರ ನಿರ್ಮಿಸುವಂತಹ ಕೆಲವು ಕಟ್ಟಡಗಳಿಗೆ ಹಾನಿ ಮಾಡ್ತಾ ಇರುವಂತದ್ದು. ಅದೇ ರೀತಿ ಈಗ ಶಂಕರಪುರ ಬಂದ ಚಾಮರಾಜಪೇಟೆ ವ್ಯಾಪ್ತಿಗೆ ಬರುವಂತಹ ಶಂಕರಪುರ ಪೊಲೀಸ್ ಠಾಣೆ ಕೂಗಳ ದೂರದಲ್ಲಿರುವಂತಹ ಏನೋ ಉದ್ಘಾಟನೆಗೊಳ್ಳಬೇಕಾದಂತಹ ಒಂದು ನಾಮಫಲಕದ ಶಿಲೆಯನ್ನು ಧ್ವಂಸ ಮಾಡಿರುವಂತದ್ದು, ರಾತ್ರೋರಾತ್ರಿ ಈ ಶಿಲೆಯನ್ನು ಧ್ವಂಸ ಮಾಡಿರುವಂತದ್ದು. ಅದರಲ್ಲಿ ಪ್ರಮುಖವಾಗಿ ಏನು ಮಾಜಿ ಮುಖ್ಯಮಂತ್ರಿ ದಿವಂಗತ ರಾಮಕೃಷ್ಣ ಹೆಗಡೆ ಆಗಿರ್ಬೋದು ಅಥವಾ ಮಾಜಿ ಲೋಕಸಭಾ ಸದಸ್ಯ VS ಕೃಷ್ಣಯ್ಯರು ಅವರ ಎರಡು ಹೆಸರು ಕೂಡ ಶಿಲೆಯಲ್ಲಿ ಕೆತ್ತನೆ ಮಾಡಿ ಒಂದು ರೀತಿಯಲ್ಲಿ ಉದ್ಘಾಟನೆ ಮಾಡೋಕೆ ರೆಡಿ ಮಾಡಿರ್ತಾರೆ. ಆದ್ರೆ ನಿನ್ನೆ ರಾತ್ರಿ ಇದ್ದಕ್ಕಿದ್ದಂಗೆ ಅದನ್ನ ಧ್ವಂಸ ಮಾಡಿರುವಂತದ್ದು. ಈ ಬಗ್ಗೆ ಸ್ಥಳೀಯರು ಈಗಾಗಲೇ ಶಂಕರಪುರ ಪೊಲೀಸ್ ಠಾಣೆಗೆ ದೂರು ಕೊಟ್ಟಿರುವಂತದ್ದು. ಈಗಾಗಲೇ ಆರೋಪಿಗಳ ಬಂಧನಕ್ಕೆ ಶಂಕರಪುರ ಪೊಲೀಸರು ಬಲೆ ಬೀಸಿರುವಂತದ್ದು.
ಯಾರು ಮಾಡಿದ್ದಾರೆ ಅನ್ನೋದಕ್ಕೆ ಏನಾದ್ರೂ ಮಾಹಿತಿ ಇದೆಯಾ ಮಹೇಶ್? ತನಿಖೆ ಹೇಗೆ ನಡೀತಾ ಇದೆ?
ಈಗಾಗಲೇ ಏನು ಎರಡು ತಂಡಗಳು ರಚನೆ ಮಾಡಿರುವಂತದ್ದು, ಅಂದ್ರೆ ಆ ಶಿಲೆ ಪಕ್ಕ ಪಕ್ಕದಲ್ಲಿ ಒಂದು ಸಿಸಿ ಕ್ಯಾಮೆರಾಗಳಾಗಿರ್ಬೋದು ಎಲ್ಲಾನು ಕೂಡ ಫುಟೇಜ್ ಈಗಾಗಲೇ ವಶಪಡಿಸಿಕೊಂಡಿರುವಂತದ್ದು. ಈಗಾಗಲೇ ಎಲ್ಲಾನು ಕೂಡ ತನಿಖೆ ಮಾಡ್ತಿರುವಂತದ್ದು. ಅಂದ್ರೆ ಕೆಲವು ಇಬ್ರು ಮೂರು ಜನ ವ್ಯಕ್ತಿಗಳು ಬಂದು ಏನೋ ಒಂದು ಅದನ್ನ ಶಿಲೆಯನ್ನು ಧ್ವಂಸ ಮಾಡಿದಂತದ್ದು ಕೂಡ ಸ್ಥಳೀಯರು ಮಾಹಿತಿ ಕೊಟ್ಟಿರುವಂತದ್ದು. ಆ ಹಿನ್ನೆಲೆಯಲ್ಲಿ ಈಗ ಅವರನ್ನ ಬಂಧನಕ್ಕೆ ಒಂದು ಸಿಸಿ ಕ್ಯಾಮೆರಾ ಬಳಕೆ ಮಾಡ್ತಿರುವಂತದ್ದು.
Thank you Mahesh ನಿಮ್ಮೆಲ್ಲ ಮಾಹಿತಿಗೋಸ್ಕರ. ಈಗ ಪುಟ್ಟದೊಂದು ವಿರಾಮ.
One-stop solution for all electrical services. We undertake all kinds of BESCOM licensing, inspectorate licensing, solar licensing, government electrical projects, AMCs of transformers, DG sets, lifts, HT yard, MEP projects, solar power projects, residential layout poles and UG electrification works, street light, LT and HD electrical works on a turnkey or individual basis. Discover the app that makes life easier.
Our office address: first floor, number 26, beside Metro Station, Sandal Soap Factory, Suburb, Rajajinagar, Bengaluru, Karnataka 560055. Our website, hellopower.in. Mail ID, reaches@hellopower.in. Office number 08023322669. Customer care number 1800 569 2277.
Welcome back. Central ಜೈಲು ಸಿಬ್ಬಂದಿ ಮೇಲೆ ರೊಚ್ಚಿಗೆದ್ದಿದ್ದಾರೆ ದರ್ಶನ್. ಮತ್ತೆ ನ್ಯಾಯಾಲಯದ ಮೆಟ್ಟಿಲೇರಿದ್ದಾರೆ ಡೆವಿಲ್ ಮ್ಯಾನ್. ಪರಪ್ಪನ ಅಗ್ರಹಾರದಲ್ಲಿರುವಂತಹ ಆರೋಪಿಗೆ ನರಕ ದರ್ಶನವಾಗ್ತಾ ಇದೆ. ಕೋರ್ಟ್ ಆದೇಶವಿದ್ದರೂ ಕೂಡ ಯಾವುದೇ ಸೌಲಭ್ಯವನ್ನ ನೀಡ್ತಾ ಇಲ್ಲ. ಹಾಸಿಗೆ, ದಿಂಬು ಮತ್ತು ಬೆಡ್ಶೀಟ್ ನೀಡಿಲ್ಲ ಅಂತ ಹೇಳಿ ಆರೋಪವನ್ನ ಮಾಡ್ತಾ ಇದ್ದಾರೆ. ಕೋರ್ಟ್ ಆದೇಶವಿದ್ರೂ ಕೂಡ ಯಾವುದೇ ಸೌಲಭ್ಯವನ್ನ ನೀಡ್ತಾ ಇಲ್ಲ. ದರ್ಶನ್ ಪಾಡು ಹೇಳೋರಿಲ್ಲ, ಕೇಳೋರಿಲ್ಲ. ಚಳಿ ತಡೆಯಲಾಗದೆ ದಾಸ ಕೋರ್ಟ್ ಕದವನ್ನ ತಟ್ಟಿದ್ರು. ಅದರಂತೆ ಕೆಲ ಸೌಕರ್ಯವನ್ನು ಕೂಡ ಕೋರ್ಟ್ ಕೊಟ್ಟಿತ್ತು. ಆದ್ರೆ ಈಗ ದಾಸ ಆರೋಪವನ್ನ ಮಾಡ್ತಿದ್ದಾರೆ, ಆದೇಶವಿದ್ರೂ ಕೂಡ ಯಾವುದೇ ಸವಲತ್ತುಗಳನ್ನ ಕೊಡ್ತಾ ಇಲ್ಲ. ರೊಚ್ಚಿಗೆದ್ದಿದ್ದಾರೆ ಈಗ ಕಾಟೇರ. ಕೋರ್ಟ್ ಆದೇಶವಿದ್ರೂ ಕೂಡ ಯಾವುದೇ ಸೌಲಭ್ಯವನ್ನ ನೀಡ್ತಾ ಇಲ್ಲ. ಚಳಿ ತಡೆಯಲಾಗದೆ ದರ್ಶನ್ ಕೋರ್ಟ್ನ ಕದವನ್ನ ಬಡ್ದಿದ್ರು. ಅವರ ಮನವಿಗೆ ಕೋರ್ಟ್ ಆದೇಶವನ್ನ ನೀಡಿತ್ತು. ಬೆಡ್ಶೀಟ್ ಹಾಗೂ ಕೆಲ ಸೌಕರ್ಯಗಳನ್ನ, ಬಟ್ಟೆಗಳನ್ನ, ತಟ್ಟೆ ಲೋಟಗಳನ್ನ ಕೂಡ ಕೋರ್ಟ್ ಕೊಡುವಂತೆ ಆದೇಶವನ್ನ ನೀಡಿತ್ತು. ಆದ್ರೆ ಆದೇಶವಿದ್ರೂ ಕೂಡ ಇನ್ನೂ ಏನು ಸವಲತ್ತುಗಳು ಬರ್ತಾ ಇಲ್ಲ ಅಂತ ಹೇಳಿ ಕೋರ್ಟ್ ಸಿಬ್ಬಂದಿಯ ಮೇಲೆ ದರ್ಶನ್ ರೊಚ್ಚಿಗೆದ್ದಿರುವಂತಹದ್ದು. ಪರಪ್ಪನ ಅಗ್ರಹಾರದಲ್ಲಿರುವಂತಹ ಆರೋಪಿಗೆ ನರಕ ದರ್ಶನವಾಗ್ತಾ ಇದೆ. ಕೋರ್ಟ್ ಆದೇಶವಿದ್ರೂ ಕೂಡ ಯಾವುದೇ ಸೌಲಭ್ಯವನ್ನ ನೀಡ್ತಾ ಇಲ್ಲ. ರೊಚ್ಚಿಗೆದ್ಬಿಟ್ಟಿದ್ದಾರೆ ಕಾಟೇರ, ಯಾಕೆ ಕೊಡ್ತಾ ಇಲ್ಲ? ಇದರ ಬಗ್ಗೆ ಹೆಚ್ಚಿನ ಮಾಹಿತಿ ಕೊಡ್ತಾರೆ ನಮ್ಮ ಪ್ರತಿನಿಧಿ ಅರುಣ್. ಅರುಣ್, ಕೋರ್ಟ್ ಕದ ತಟ್ಟಿದ್ರು ದರ್ಶನ್ ಚಳಿ ತಡೆಯಲಾಗದೆ, ಹಾಗೇನೆ ಕೋರ್ಟ್ ಆದೇಶವನ್ನ ನೀಡಿತ್ತು ಕೆಲವೊಂದು ಸೌಲಭ್ಯಗಳು ಕೊಡಬೇಕು ಅಂತ ಹೇಳಿ. ಆದ್ರೆ ಯಾವುದೇ ಸವಲತ್ತುಗಳು ಕೊಡ್ತಾ ಇಲ್ಲ ಅಂತ ಹೇಳಿ ದಾಸ ಆರೋಪವನ್ನ ಮಾಡ್ತಿರುವಂತದ್ದು. ಯಾಕೆ ಕೊಡ್ತಾ ಇಲ್ಲ, ಏನಿದೆ ಇದ್ರ ಬಗ್ಗೆ ಹೆಚ್ಚಿನ ಡೀಟೇಲ್ಸ್?
ನಿರೀಕ್ಷಾ ಏನಂದ್ರೆ ದರ್ಶನ್ ಅವರಿಗೆ ಒಂದು ಕೋರ್ಟ್ ಸಹ ಒಂದು ಸೂಚನೆಯನ್ನ ಕೊಟ್ಟಿತ್ತು. ಅವರಿಗೆ ಒಂದು ಹಾಸಿಗೆ, ದಿಂಬು, ಬೆಡ್ಶೀಟ್ ಮತ್ತೆ ಕನಿಷ್ಠ ಸೌಲಭ್ಯಗಳು ಏನು ಜೈಲಿನ ಮ್ಯಾನ್ಯುವಲ್ ಪ್ರಕಾರ ಮತ್ತೆ ಜೈಲಿನ ಕಾಯ್ದೆಗಳ ಪ್ರಕಾರ ಏನೆಲ್ಲ ಸೌಲಭ್ಯ ಕೊಡಬೇಕು ಒಬ್ಬ ವಿಚಾರಣಾಧೀನ ಕೈದಿಗೆ ಆ ಸೌಲಭ್ಯ ಕೊಡಬೇಕು ಅಂತ ಹೇಳ್ಬಿಟ್ಟು ಆದೇಶವನ್ನು ಮಾಡಿತ್ತು. ಆದ್ರೆ ಅದ್ರ ಆದೇಶವನ್ನ ಕೋರ್ಟ್ ಅಧಿಕಾರಿಗಳು ಅಂದ್ರೆ ಜೈಲಿನ ಅಧಿಕಾರಿಗಳು ಪಾಲನೆ ಮಾಡ್ತಾ ಇಲ್ಲ ಅಂದ್ಬಿಟ್ಟು ಇದೀಗ ದರ್ಶನ್ ಪರ ವಕೀಲರ ಒಂದು CCH ಕೋರ್ಟ್ಗೆ ಒಂದು ಅರ್ಜಿಯನ್ನ ಸಲ್ಲಿಸಿರುವಂತದ್ದು. ಅಂದ್ರೆ ಜೈಲು ಅಧಿಕಾರಿಗಳ ವಿರುದ್ಧ ನ್ಯಾಯಾಂಗ ನಿಂದನೆ ಒಂದು ಅರ್ಜಿಯನ್ನ ಸಲ್ಲಿಸಿ ಅದನ್ನ ವಿಚಾರಣೆ ಮಾಡಬೇಕು ಅಂತ ಹೇಳ್ಬಿಟ್ಟು ಸೂಚನೆಯನ್ನು ಕೊಟ್ಟಿರುವಂತದ್ದು. ಸೊ ಈ ಹಿನ್ನೆಲೆಯಲ್ಲಿ ಕೋರ್ಟ್ ಸಹ ಒಂದು ಅರ್ಜಿಯನ್ನ ಸ್ವೀಕಾರ ಮಾಡಿರುವಂತದ್ದು. ಅಂದ್ರೆ ಸೆಪ್ಟೆಂಬರ್ 17ಕ್ಕೆ ಅದರ ವಿಚಾರಣಾ ಅರ್ಜಿಯನ್ನ ಮುಂದೂಡಿಕೆ ಮಾಡಿರುವಂತದ್ದು. ಈ ಮಧ್ಯೆ ಅವ್ರಿಗೆ ಏನೋ ಒಂದು ಬೆಡ್ಶೀಟ್ ಇರ್ಬೋದು, ದಿಂಬು ಮತ್ತೆ ಹಾಸಿಗೆ ಮತ್ತೆ ಆ ಕಾರಿಡಾರ್ ನಲ್ಲಿ ವಾಕ್ ಮಾಡಕ್ಕೆ ಏನೋ ಹೇಳಿತ್ತು. ಸೊ ಹಾಗಾಗಿ ಅದರ ಒಂದು ಕೇವಲ ಅವ್ರನ್ನ ವಾಕ್ ಮಾಡಕ್ಕೆ ಬಿಡ್ತಾ ಇದ್ದಾರೆ. ಆದ್ರೆ ಬೇರೆ ಈ ಒಂದು ಚಳಿಗಾಲದ ಸಂದರ್ಭದಲ್ಲಿ ಯಾವುದೇ ರೀತಿಯಿಂದ ಬೇರೆ ಸ್ವೆಟರ್ ಇರ್ಬೋದು ಮತ್ತೆ ಬೇರೆ ಬೇರೆ ವಸ್ತುಗಳು ಯಾವುದು ಕೊಡ್ತಾ ಇಲ್ಲ. ಇದರಿಂದ ಮಾನಸಿಕ ಹಿಂಸೆ ಆಗ್ತದೆ ಅಂದ್ಬಿಟ್ಟು ಅವರ ಪರ ವಕೀಲರ ಪರ ಭೇಟಿ ಕೊಟ್ಟಂತ ಸಂದರ್ಭದಲ್ಲಿ ಹೇಳಿರುವಂತದ್ದು. ಮತ್ತೊಂದು ಅಂದ್ರೆ ಆ ಜೈಲಿನ ಅಧಿಕಾರಿಗಳಿಗೆ ಏನು ಸೂಚನೆಯನ್ನ ಕೊಟ್ಟಿತ್ತು, ಆ ಒಂದು ಸೂಚನೆಯನ್ನ ಆದೇಶದ ಪ್ರತಿಯನ್ನ ಜೈಲು ಅಧಿಕಾರಿ ಜೈಲಿಗೆ ಏನು ದರ್ಶನ್ ಪರ ವಕೀಲರು ತೆಗೆದುಕೊಂಡು ಹೋಗಿದ್ರು. ಆ ತೆಗೆದುಕೊಂಡು ಹೋದ ಸಂದರ್ಭದಲ್ಲಿ ಜೈಲಿನ ಅಧಿಕಾರಿಗಳು ಯಾರು ಸಹ ಆ ಒಂದು ಆದೇಶದ ಪ್ರತಿಯನ್ನ ಸಹ ಸ್ವೀಕಾರ ಮಾಡಿಲ್ಲ. ಅಂದ್ರೆ ನಮ್ಗೆ ಕೋರ್ಟ್ ನಿಂದಾನೇ ಆನ್ಲೈನ್ ಮುಖಾಂತರ ಆದೇಶ ಪ್ರತಿ ಸಿಕ್ಕಿದೆ, ನಮ್ಗೆ ಈ ಆದೇಶ ಪ್ರತಿ ನಾವು ಸ್ವೀಕಾರ ಮಾಡೋದು ಅವಶ್ಯಕತೆ ಇಲ್ಲ, ಮತ್ತೆ ನಾವು ಏನ್ ಮಾಡಿದೀವಿ ಅದನ್ನ ನಿಮ್ಮ ವಕೀಲರಿಗೆ, ನಿಮ್ಗೆ ವಕೀಲರು ಯಾರು ಬಂದಿದ್ದಾರೆ ಅವ್ರಿಗೆ ಹೇಳ್ಬೇಕಾಗಿಲ್ಲ, ನಾವು ಏನ್ ಮಾಡ್ಬೇಕು ನಮ್ಗೆ ಗೊತ್ತಿದೆ, ಹಾಗಾಗಿ ನಾವು ಏನ್ ಮಾಡ್ಬೇಕು ಅದನ್ನ ಮಾಡಿದೀವಿ ಅಂತ ಹೇಳ್ಬಿಟ್ಟು ಅವರ ಪರ ವಕೀಲರಿಗೆ ಒಂದು ರೀತಿ ಜೈಲಿನ ಅಧಿಕಾರಿಗಳು ಸೂಚನೆ ಕೊಟ್ಟು ಒಂದು ರೀತಿ ಬೇರೆ ರೀತಿ ವರ್ತನೆ ಮಾಡಿ ಕಳಿಸಿದ್ದಾರೆ ಅನ್ನೋದು ಅವರ ಪರ ವಕೀಲರ ವಾದ ಆಗಿತ್ತು. ಸೊ ಹಾಗಾಗಿ ಈ ಎಲ್ಲವನ್ನೂ ಸಹ ಇದೀಗ ಸದ್ಯಕ್ಕೆ ಒಂದು ಕೋರ್ಟ್ಗೆ ಮೆಮೊರಂಡಮ್ ಮೂಲಕ ಎಲ್ಲಾನು ಸಹ ಏನೆಲ್ಲ ಆಯ್ತು ಆದೇಶ ಆದ ನಂತರ ಅದನ್ನ ಸಲ್ಲಿಕೆ ಕೋರ್ಟ್ಗೆ ಮಾಹಿತಿ ಕೊಟ್ಟಿರುವಂತದ್ದು. ಈ ಬಗ್ಗೆ ಕೋರ್ಟ್ ಸಹ ಒಂದು ಅರ್ಜಿ ವಿಚಾರಣೆ ನಡೆಸಬೇಕಾಗುತ್ತೆ ಮತ್ತೆ. ಸೊ ಹಾಗಾಗಿ ಸೆಪ್ಟೆಂಬರ್ 17ಕ್ಕೆ ಖುದ್ದು ಜೈಲು ಅಧಿಕಾರಿಗಳು ಕೋರ್ಟ್ಗೆ ಬರಬೇಕು ಅಂತ ಸಹ ನ್ಯಾಯಾಲಯ ಸೂಚನೆಯನ್ನು ಕೊಟ್ಟಿರುವಂತದ್ದು. ಆವತ್ತು ಜೈಲು ಅಧಿಕಾರಿಗಳು ಬಂದು ದರ್ಶನ್ರಿಗೆ ಏನು ಆದೇಶ ಸೌಲಭ್ಯಗಳನ್ನು ಕೊಟ್ಟಿದೀವಿ ಅನ್ನೋದನ್ನ ಒಂದು ಮೆಮೊರಂಡಮ್ ಮೂಲಕ ಮತ್ತೆ ಅಪ್ಡೇಟ್ ಮೂಲಕ ಅವತ್ತು SP ಮೂಲಕ ಸಲ್ಲಿಕೆಗೆ ಸೂಚನೆಯನ್ನ ಕೊಟ್ಟಿರುವಂತದ್ದು. ಅದರಂತೆ ಅವತ್ತು ಬಂದು ಜೈಲು ಅಧಿಕಾರಿಗಳು ಯಾವೆಲ್ಲ ಸೌಲಭ್ಯಗಳು ಏನು ಅನ್ನೋದ್ರ ಬಗ್ಗೆ ಸೂಚನೆ ಕೊಡ್ತಾರೆ ಅನ್ನೋದನ್ನ ಸದ್ಯಕ್ಕೆ ಕಾದ್ ನೋಡ್ಬೇಕು. ಆದ್ರೆ ಮತ್ತೆ ಏನಾದ್ರು ಕೋರ್ಟ್ ಜೈಲಿನ ಅಧಿಕಾರಿಗಳಿಗೆ ಸೂಚನೆ ಕೊಡುತ್ತಾ ಅದು ಬೇರೆ ರೀತಿಯ ಸೌಲಭ್ಯ ಕೊಡಬೇಕು ಅಥವಾ ಇವರ ಏನು ದರ್ಶನ್ ಡಿಮ್ಯಾಂಡ್ಸ್ ಬೇರೆ ಏನೇನಾದ್ರು ಇದೆಯಾ ಅನ್ನೋದ್ರ ಬಗ್ಗೆನೂ ಸಹ ಆ ಕೋರ್ಟ್ ಪರಿಶೀಲನೆ ಮಾಡ್ಬೇಕಾಗುತ್ತೆ. ಅದಕ್ಕೆ ಆಕ್ಷೇಪಣೆಯನ್ನ ಸಹ ಒಂದು SPP ಸಲ್ಲಿಸಬೇಕಾಗುತ್ತೆ. ಸೊ ಹಾಗಾಗಿ ಬುಧವಾರ ಮತ್ತೆ ಇದರ ಅರ್ಜಿ ವಿಚಾರಣೆ ಆಗುತ್ತೆ. ಸೊ ಆ ಒಂದು ಸಂದರ್ಭದಲ್ಲಿ ಏನೆಲ್ಲ ವಾದ ಮತ್ತೆ ಪ್ರತಿವಾದ ಆಗುತ್ತೆ ಅನ್ನೋ ಕಾದ್ ನೋಡ್ಬೇಕಾಗುತ್ತೆ. ನಿರೀಕ್ಷಾ.
Thank you Varun, ನಿಮ್ಮೆಲ್ಲ ಮಾಹಿತಿಗಾಗಿ thank you. ದಿವಂಗತ ಅಂಬರೀಷ್ಗೂ ಕರ್ನಾಟಕ ರತ್ನ ಪ್ರಶಸ್ತಿ ನೀಡುವಂತೆ ಒತ್ತಾಯ ಕೇಳಿ ಬರ್ತಿದೆ. ಡಿಸಿಎಂ ಡಿಕೆಶಿ ಭೇಟಿಯಾಗಿ ಹಿರಿಯ ನಟಿ ತಾರಾ ಅನುರಾಧ ಮನವಿಯನ್ನ ಮಾಡಿರುವಂತದ್ದು. ಸದಾಶಿವನಗರದ ಡಿಕೆಶಿ ನಿವಾಸದಲ್ಲಿ ಭೇಟಿಯಾಗಿ ಮನವಿಯನ್ನ ಮಾಡಿದ್ದಾರೆ. ದಿವಂಗತ ಅಂಬರೀಷ್ ಅವರಿಗೂ ಕೂಡ ಕರ್ನಾಟಕ ರತ್ನವನ್ನ ನೀಡಬೇಕು ಅಂತ ಹೇಳಿ ಒತ್ತಾಯವನ್ನ ಮಾಡಿದ್ದಾರೆ. ಹಿರಿಯ ನಟಿ ತಾರಾ ಹಾಗೂ ಅನುರಾಧ ಮನವಿಯನ್ನ ಮಾಡಿದ್ದಾರೆ. ಕರ್ನಾಟಕ ರತ್ನ ನೀಡಬೇಕೆಂಬುದು ಅವರ ಅಭಿಮಾನಿಗಳ ಒತ್ತಾಸೆ. ನೀವು ಕೂಡ ಅಂಬರೀಷ್ ಅವರನ್ನ ಹತ್ತಿರದಿಂದ ಕಂಡಿದ್ದೀರಿ. ಹಿರಿಯ ಕಲಾವಿದರಿಗೆ ಗೌರವ ಸಲ್ಲಿಸಿ ಎಂದು ಡಿಸಿಎಂ ಡಿಕೆಶಿಗೆ ಮನವಿಯನ್ನ ಮಾಡಿರುವಂತದ್ದು. ಡಿಕೆಶಿಯನ್ನ ಭೇಟಿಯಾಗಿ ಮನವಿ ಪತ್ರವನ್ನ ಸಲ್ಲಿಸಿದ್ದಾರೆ ತಾರಾ ಹಾಗೂ ಅನುರಾಧ. ಸಿಎಂ ಭೇಟಿಯಾಗಿಯೂ ಮನವಿಯನ್ನ ಮಾಡಿದ್ದಾರೆ. ದಿವಂಗತ ಅಂಬರೀಷ್ಗೂ ಕೂಡ ಕರ್ನಾಟಕ ರತ್ನವನ್ನ ನೀಡಬೇಕು, ತಾರಾ ಹಾಗೂ ಅನುರಾಧ ಮನವಿಯನ್ನ ಮಾಡಿರುವಂತದ್ದು ಡಿಕೆಶಿಗೆ.
ಸದಾಶಿವನಗರದಲ್ಲಿರುವಂತಹ ಡಿಕೆಶಿ ನಿವಾಸದಲ್ಲಿ ಹೋಗಿ ಭೇಟಿಯಾಗಿ ಮನವಿಯನ್ನ ಮಾಡಿದ್ದಾರೆ. ದಿವಂಗತ ಅಂಬರೀಶ್ ಅವರಿಗೂ ಕೂಡ ಕರ್ನಾಟಕ ರತ್ನ ನೀಡಬೇಕೆಂಬುದು ಮನವಿಯನ್ನ ಮಾಡಿದ್ದಾರೆ. ಇದು ಅವರ ಅಭಿಮಾನಿಗಳ ಆಸೆ ಕೂಡ ಹೌದು. ಇದನ್ನ ನೆರವೇರಿಸಬೇಕು ಅಂತ ಹೇಳಿ ಡಿಕೆಶಿ ಅವರ ನಿವಾಸಕ್ಕೆ ಹೋಗಿ ಮನವಿಯನ್ನ ಮಾಡಿದ್ದಾರೆ. ಹಿರಿಯ ಕಲಾವಿದರಿಗೆ ಗೌರವ ಸಲ್ಲಿಸಿ ಅಂತ ಹೇಳಿ ಮನವಿಯನ್ನ ಮಾಡಿಕೊಂಡಿದ್ದಾರೆ. ಹಿರಿಯ ನಟಿ ತಾರಾ ಹಾಗೂ ಅನುರಾಧ ಮನವಿಯನ್ನ ಮಾಡ್ತಿದ್ದಾರೆ. ಇದು ಅವರ ಅಭಿಮಾನಿಗಳ ಆಸೆನೂ ಕೂಡ ಹೌದು. ಅವರು ಕೂಡ ಸಾಧನೆಯನ್ನ ಮಾಡಿದ್ದಾರೆ. ಸದಾಶಿವ ನಗರದಲ್ಲಿರುವಂತಹ ಡಿಕೆಶಿ ನಿವಾಸಕ್ಕೆ ಹೋಗಿ ಮನವಿಯನ್ನ ಮಾಡಿರುವಂಥದ್ದು. ದಿವಂಗತ ಅಂಬರೀಶ್ ಅವರಿಗೂ ಕೂಡ ಕರ್ನಾಟಕ ರತ್ನವನ್ನ ನೀಡಬೇಕು, ಕರ್ನಾಟಕ ರತ್ನ ನೀಡಬೇಕೆಂಬುದು ಅವರ ಅಭಿಮಾನಿಗಳ ಆಸೆ ಕೂಡ ಹೌದು. ಬುದ್ಧಿವಂತನ ಫ್ಯಾಮಿಲಿಗೆ ಹ್ಯಾಕರ್ಸ್ಗಳ ಕಾಟ. ನಟ ಉಪೇಂದ್ರ ದಂಪತಿಯ ಫೋನ್ ನಂಬರ್ ಹ್ಯಾಕ್ ಆಗಿರುವಂಥದ್ದು. ನನ್ನ ಪ್ರಿಯಾಂಕಾ ಫೋನ್ ನಂಬರ್ ಹ್ಯಾಕ್ ಆಗಿದೆ, ಯಾರಾದ್ರೂ ದುಡ್ಡು ಕೇಳಿದ್ರೆ ಯಾರು ಕಳುಹಿಸಬೇಡಿ, ವಿಡಿಯೋ ಮೂಲಕ ಮನವಿಯನ್ನ ಮಾಡಿದ್ದಾರೆ ನಟ ಉಪೇಂದ್ರ ಅವರು. ಬುದ್ಧಿವಂತನ ಫ್ಯಾಮಿಲಿಗೆ ಈಗ ಹ್ಯಾಕರ್ಸ್ ಕಾಟ ಶುರುವಾಗಿರುವಂಥದ್ದು. ನನ್ನ ಪ್ರಿಯಾಂಕಾ ಫೋನ್ ನಂಬರ್ ಹ್ಯಾಕ್ ಆಗಿದೆ, ಯಾರಾದ್ರೂ ದುಡ್ಡು ಕೇಳಿದ್ರೆ ಕೊಡಬೇಡಿ, ವಿಡಿಯೋ ಮೂಲಕ ಮನವಿಯನ್ನ ಮಾಡಿದ್ದಾರೆ ನಟ ಉಪೇಂದ್ರ ಅವರು. ನಟ ಉಪೇಂದ್ರ ದಂಪತಿಯ ಫೋನ್ ನಂಬರ್ ಹ್ಯಾಕ್ ಆಗಿರುವಂಥದ್ದು. 55,000 ಹಣಕ್ಕೆ ಮೆಸೇಜ್ ಮಾಡಿದ್ದಾರೆ ಕಿಡಿಗೇಡಿಗಳು. 2 ಗಂಟೆಯಲ್ಲಿ ವಾಪಸ್ ಕೊಡ್ತೇನೆ ಅಂತ ಹೇಳಿ ಮೆಸೇಜ್ ಅನ್ನು ಕೂಡ ಮಾಡಿರುವಂಥದ್ದು. UPI work ಆಗ್ತಾ ಇಲ್ಲ ಎಂದು ಹಣಕ್ಕೆ ಬೇಡಿಕೆಯನ್ನ ಇಟ್ಟಿದ್ದಾರೆ. ಪ್ರಿಯಾಂಕಾ ಉಪೇಂದ್ರ ಹೆಸರಲ್ಲಿ ಕಿಡಿಗೇಡಿಗಳ ಮೆಸೇಜ್. ಬುದ್ಧಿವಂತನ ಫ್ಯಾಮಿಲಿಗೆ ಈಗ ಹ್ಯಾಕರ್ಸ್ಗಳ ಕಾಟ ಶುರುವಾಗಿರುವಂಥದ್ದು. ನಟ ಉಪೇಂದ್ರ ದಂಪತಿಯ ಫೋನ್ ನಂಬರ್ ಹ್ಯಾಕ್ ಆಗಿರುವಂಥದ್ದು. ನನ್ನ ಹಾಗೂ ಪ್ರಿಯಾಂಕಾ ಫೋನ್ ನಂಬರ್ ಹ್ಯಾಕ್ ಆಗಿದೆ, ಯಾರಾದ್ರೂ ದುಡ್ಡು ಕೇಳಿದ್ರೆ ಯಾರು ಕೂಡ ಕಳಿಸಬೇಡಿ ಅಂತ ಹೇಳಿ ವಿಡಿಯೋ ಮೂಲಕ ಮನವಿಯನ್ನ ಮಾಡಿದ್ದಾರೆ.
ಆಗ್ತಾ ಇಲ್ಲ ಇದು ಅಂದ್ಬಿಟ್ಟು ನನ್ನ ಫೋನ್ ಇಸ್ಕೊಂಡು ಅದರಲ್ಲೇ ಮಾಡಿದ್ರು. ನನ್ನ ಅದು ಏನಾಯ್ತು ಅಂದರೆ, ಎಲ್ಲರೂ ಕರೆಕ್ಟಾಗಿ ತಿಳ್ಕೊಳ್ಳಿ, ಯಾಕಂದ್ರೆ ಯಾರಿಗೂ ಈ ಥರ ಆಗಬಾರ್ದು. ಗೊತ್ತಿಲ್ಲ, ಯಾವುದೋ ಒಂದು ನಂಬರು ನಮ್ಮ ಪ್ರಿಯಾ ಅವ್ರಿಗೆ ಬೆಳಿಗ್ಗೆ ಫೋನ್ ಬಂತು. ಅಲ್ಲ ಕೇಳಿಸ್ಕೊಳ್ಳಿ, ಒಂದು ಪ್ರಿಯಾ ಅವ್ರಿಗೆ ಫೋನ್ ಬಂತು, ನೀವು ಯಾವುದೋ ಒಂದು ಆರ್ಡರ್ ಮಾಡಿದ್ದೀರಾ, ಯಾವುದೋ ಒಂದು ಇದು ಐಟಮ್ಮು, ಅದಕ್ಕೆ ನಿಮಗೆ ಅಡ್ರೆಸ್ ಹುಡುಕ್ತಾ ಇದ್ದಾರೆ ಅವರು. ಈ ಒಂದು ಪರ್ಟಿಕ್ಯುಲರ್ ಏನೋ ಸ್ಟಾರು, ಒಂದು ನಂಬರು, ಇನ್ನೊಂದು ಸ್ಟಾರು, ಇನ್ನೊಂದು ನಂಬರ್ ಹೇಳಿ ಹ್ಯಾಶ್ ಟ್ಯಾಗು ಇದಕ್ಕೆ ಮಾಡಿ, ನಿಮ್ಗೆ ಇಮಿಡಿಯೇಟಾಗಿ ನಿಮ್ಗೆ ಡೆಲಿವರಿ ಮಾಡ್ತೀವಿ ಅಂತ ಹೇಳಿದ್ರು. ಅವ್ರ ಫೋನಲ್ಲಿ ಟ್ರೈ ಮಾಡಿದ್ರೆ ಆಗಲಿಲ್ಲ. ಅಷ್ಟೊತ್ತಿಗೆ ಹ್ಯಾಕ್ ಆಗ್ಬಿಟ್ಟಿದೆ, ಮಾಡ್ತಿದ್ದಂಗೆ ಹ್ಯಾಕ್ ಆಗ್ಬಿಟ್ಟಿದೆ. ನಾ ಆಗ್ತಾ ಇಲ್ಲ ಇದು ಅಂದ್ಬಿಟ್ಟು ನನ್ನ ಫೋನ್ ಇಸ್ಕೊಂಡು ಅದರಲ್ಲೇ ಮಾಡಿದ್ರು. ನನ್ನ ಫೋನು ಹ್ಯಾಕ್ ಆಯಿತು. ಅಷ್ಟೊತ್ತಿಗೆ ನಮ್ಮ ಮಾದೇವ್ರು ಬಂದರು. ಮಾದೇವ್ರ ಫೋನಲ್ಲೂ ಮಾಡಿದ್ರು, ಅವ್ರ ಫೋನು ಹ್ಯಾಕ್ ಆಗಿದೆ. ಇದು ಹ್ಯಾಕ್ ಆಗಿರೋದು ಏನಾಗಿದೆ ಅಂದರೆ, ಆ ನಮ್ಮ ಫೋನಿಂದ ಬೇರೆಯವ್ರಿಗೆ ಮೆಸೇಜ್ ಹೋಗ್ತಿದೆ. ಈಗ ಪ್ರಿಯಾಂಕಾ ಅವ್ರ ನಂಬರಿಂದ ಬೇರೆಯವ್ರ ಮೆಸೇಜ್ ಹೋಗಿ ನಂಗೆ ಅರ್ಜೆಂಟ್ 55,000 ಕಳಿಸ್ಬೇಕು ಅಂತ. ಅವ್ರು ಕನ್ಫರ್ಮ್ ಮಾಡ್ಕೊಳ್ಳೋದಕ್ಕೆ ನಮಗೆ ಫೋನ್ ಮಾಡಿದ್ರೆ ನನ್ನ ಫೋನು ರೀಚ್ ಆಗ್ತಾ ಇಲ್ಲ, ಅವ್ರ ಫೋನು ರೀಚ್ ಆಗ್ತಾ ಇಲ್ಲ. ಅರ್ಥ ಆಯ್ತಾ? ಸೊ ಅವ್ರು ಏನಂದ್ರೆ ಪಾಪ ಎಮರ್ಜೆನ್ಸಿ ಇರ್ಬೋದು ಅಂತ ಒಂದು ಇವಾಗ ನಮಗೆ ಗೊತ್ತಿರೋಂಗೆ 3-4 ಜನ ಮಾಡ್ಬಿಟ್ಟಿದ್ದಾರೆ ದುಡ್ಡು, ಒಂದು 55,000 ಮಾಡಿಬಿಟ್ಟಿದ್ದಾರೆ. ಸೊ ಅದಕ್ಕೆ ಇಮಿಡಿಯೇಟಾಗಿ ನಾವು ಇಲ್ಲಿ ಬಂದ್ವಿ, ಸೈಬರ್ ಕ್ರೈಮ್ಗೂ ಮೆಸೇಜ್ ಮಾಡಿದ್ವಿ, ಇದು ಕಂಪ್ಲೇಂಟ್ ಮಾಡಿದ್ವಿ, ಇಲ್ಲೂ ಮಾಡಿದ್ವಿ. ಸೊ ಅದಕ್ಕೆ ಈ ಮೂಲಕ ಪಬ್ಲಿಕ್ ಹೇಳ್ತಾ ಇದ್ದೀವಿ, ಯಾವುದೇ ಈ ಥರ ಮೆಸೇಜ್ಗಳು ಬಂದರೆ ದಯವಿಟ್ಟು ಯಾರು ದುಡ್ಡು ಕಳ್ಸೋಕೆ ಹೋಗ್ಬೇಡಿ. ಆಮೇಲೆ ಇದನ್ನು ದಯವಿಟ್ಟು ಶೇರ್ ಮಾಡಿ, ಯಾಕಂದರೆ ಪಾಪ ಎಷ್ಟೋ ಜನ ಗೊತ್ತಿಲ್ದಿರೋರು ಫೋನ್ ಟ್ರೈ ಮಾಡ್ತಾರೆ, ನನ್ನ ನಂಬರಿಗೆ ವರ್ಕ್ ಆಗ್ತಾ ಇದೆ. ಅದೇನೋ.
ಎಲ್ರಿಗೆ ನಮಸ್ಕಾರ. ನನ್ನ ಫೋನ್ ಹ್ಯಾಕ್ ಆಗಿದೆ ಆ್ಯಂಡ್ ಯಾರೋ ನನ್ನ ಹೆಸರು ಹಾಕಿ ನಿಮಗೆ ದುಡ್ಡು ಕಳ್ಸಕ್ಕೆ ಹೇಳಿದ್ರೆ ದಯವಿಟ್ಟು ಕಳಿಸ್ಬೇಡಿ. ನಾವು ಇವಾಗ ಅದನ್ನ ಪೊಲೀಸ್ ಸ್ಟೇಷನಲ್ಲಿ ಸಾರ್ಟ್ ಔಟ್ ಮಾಡ್ತಾ ಇದೀವಿ. So hello everyone. So my phone and Upi's phone has been hacked and somebody is asking to send money. ಏನಾಗಿದೆ ಅಂದರೆ, ಬೆಳಗ್ಗೆ ಯಾರೊಬ್ರು ನನಗೆ ಫೋನ್ ಮಾಡಿದ್ರು. ನಾನು ಒಂದಷ್ಟು ಐಟಮ್ಸ್ ಆರ್ಡರ್ ಮಾಡಿದೆ ಮನೆಗೆ, ಅದು ಆ್ಯಕ್ಚುಲಿ ಬರಬೇಕಾಗಿತ್ತು. ಸೊ ಅವ್ರು ಬೆಳಗ್ಗೆ ಫೋನ್ ಮಾಡಿ ನಮ್ಮ ಡೆಲಿವರಿ ಹುಡುಗರಿಗೆ ನಿಮ್ಮ ಅಡ್ರೆಸ್ ಸಿಗ್ತಾ ಇಲ್ಲ, ಅವ್ರಿಗೆ ಒಂದು ಕೋಡ್ ಕಳಿಸ್ತೀನಿ, ಇದು ನೀವು ಹಾಕಿ ಅವ್ರಿಗೆ ಅವ್ರ ಫೋನಿಂದ ನಿಮಗೆ ಮಾಡ್ತಾರೆ ಅಂತ. ನನಗೆ ಸ್ವಲ್ಪ ಡೌಟ್ ಬಂದಿತ್ತು. ಆ ಗಡಿಬಿಡಿಯಲ್ಲಿ ನಾನು ಅದನ್ನ ಫೋನ್ಗೆ ಹಾಕಿದೆ. ಸೊ ಅದರಿಂದ ಅವರು ನನ್ನ ಫೋನ್ ಹ್ಯಾಕ್ ಮಾಡಿ ನನ್ನ ವಾಟ್ಸ್ಆ್ಯಪ್ ಕಾಂಟ್ಯಾಕ್ಟ್ಸ್ ಎಲ್ಲರಿಗೆ ನನಗೆ ಅರ್ಜೆಂಟ್ ಆಗಿದೆ, ನನಗೆ ಈ ನಂಬರಲ್ಲಿ ದುಡ್ಡು ಕಳಿಸಿ ಅಂತ ಹೇಳಿ ಆಲ್ಮೋಸ್ಟ್ ಸುಮಾರು ಜನ ಫ್ರೆಂಡ್ಸ್, ನನ್ನ ಮಗ ಎಲ್ಲರೂ ದುಡ್ಡು ಕಳ್ಸಿದ್ದಾರೆ. 55,000 ಕಳ್ಸೋಕೆ ಹೇಳ್ತಿದ್ದಾರೆ ಎಲ್ರಿಗೆ. ತುಂಬ ಅರ್ಜೆಂಟ್ ಇದೆ, ಈ ಥರ ಒಂದು ತುಂಬ ಏನೋ ಒಂದು ಅರ್ಜೆಂಟ್ ಅಲ್ಲಿರೋದು ಥರ ಮೆಸೇಜ್ ಕಳ್ಸಿ.
ಸೈಬರ್ ಕ್ರೈಂ ಠಾಣೆಗೆ ದೂರು ನೀಡಿದ ಉಪೇಂದ್ರ ಪತ್ನಿ. ಸದಾಶಿವನಗರ ಪೊಲೀಸ್ ಠಾಣೆ ಮೆಟ್ಟಿಲೇರಿದ ಪ್ರಿಯಾಂಕಾ. ಹಣ ನೀಡುವಂತೆ ಮೆಸೇಜ್ ಮಾಡಿದ್ರು ಕಿಡಿಗೇಡಿಗಳು. ನಟ ಉಪೇಂದ್ರ ಹಾಗೂ ದಂಪತಿಯ ಫೋನ್ ನಂಬರ್ ಹ್ಯಾಕ್ ಆಗಿರುವಂಥದ್ದು. ಎಮರ್ಜೆನ್ಸಿ ಇದೆ, ತಕ್ಷಣವೇ ಹಣ ಹಾಕಿ ಅಂತ ಹೇಳಿ ಮೆಸೇಜ್ ಅನ್ನ ಮಾಡಿದ್ರು. ಮೆಸೇಜ್ ನೋಡಿ ಹಣ ಹಾಕಿರುವಂತಹ ಉಪೇಂದ್ರ ಪತ್ನಿ.
ಎಚ್ಚರಿಕೆ ಅಲ್ಲಿ ಇರಿ, because ನಿನ್ನೆ ತಾನೇ ನಾನು ನ್ಯೂಸಲ್ಲಿ ನೋಡ್ತಿದ್ದಾರೆ, ಯಾರೋ ವಾಯ್ಸ್ ಡಬ್ ಮಾಡಿ ಕಳ್ಸಿದ್ದಾರೆ AI ಮುಖಾಂತರ. ಏನಾಗಿದೆ ಅಂದ್ರೆ, ಬೆಳಗ್ಗೆ ಯಾರೊಬ್ರು ನನಗೆ ಫೋನ್ ಮಾಡಿದ್ರು. ನಾನು ಒಂದಷ್ಟು ಐಟಮ್ಸ್ ಆರ್ಡರ್ ಮಾಡಿದೆ ಮನೆಗೆ, ಅದು ಆಕ್ಚುಲಿ ಬರಬೇಕಾಗಿತ್ತು. ಸೊ ಅವ್ರು ಬೆಳಗ್ಗೆ ಫೋನ್ ಮಾಡಿ ನಮ್ಮ ಡೆಲಿವರಿ ಹುಡುಗರಿಗೆ ನಿಮ್ಮ ಅಡ್ರೆಸ್ ಸಿಗ್ತಾ ಇಲ್ಲ, ಅವ್ರಿಗೆ ಒಂದು ಕೋಡ್ ಕಳಿಸ್ತೀನಿ, ಇದು ನೀವು ಹಾಕಿ.
ಇದಾಗಿತ್ತು ಈ ಹೊತ್ತಿನ ವಿಶೇಷ. ಮತ್ತಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Ashwaveega News. ಇದು ಸತ್ಯಾನ್ವೇಷಣೆಯ ಓಟದಲ್ಲಿ.